ಏನೇನಿರ್ತವೆ ಅಂತಂದರೆ 15ನೇ ತಾರೀಕು ಬೆಳಗ್ಗೆ 9 ಗಂಟೆಗೆ ಫಸ್ಟ್ ಬಂದ್ಬಿಟ್ಟು ವರ್ತೂರು ಕೋಡಿನಲ್ಲಿ ಬಸಪ್ಪನವರ ಆಗಮನ. ಸಪ್ಳಮ್ಮ ತಾಯಿ ಬಂದ್ಬಿಟ್ಟು ಸಂಜೀವಣ್ಣವ್ರ ಮನೆ ಹತ್ರ ಶುಕ್ರವಾರ ನೈಟೇ ಬಂದಿರ್ತಾಳೆ. ಆ ಯಮ್ಮನು ಅಲ್ಲಿರ್ತಾಳೆ. ಇಲ್ಲಿ ಬಸಪ್ಪನವ್ರು ಫಸ್ಟ್ ಬಂದು ಅಲ್ಲಿಂದ ಬರ್ಮಾಡ್ಕೊಂಡು ನಾರಾಯಣ ಸಾಮಣ್ಣವ್ರ ಮನೆಗೆ ಪಾದಪೂಜೆ, ಅದಾದಮೇಲೆ ಸಂಜೀವಣ್ಣವ್ರ ಮನೆ ಹತ್ರ ಪಾದಪೂಜೆ. ಅದು ಮುಗಿಸ್ಕೊಂಡು ಒಂದು 10:30 11 ಗಂಟೆಗೆ ಕರೆಕ್ಟಾಗಿ ಪ್ರಾರಂಭ ಆಗುತ್ತೆ ಏನು ಮೆರವಣಿಗೆ. ಓರಿಗಳವರು 8 ಗಂಟೆಗೆ ಇಲ್ಲಿ ಹಾಜರಾಗಿರಬೇಕು. ನಿಮ್ಗೆ ತಿಂಡಿ ವ್ಯವಸ್ಥೆ ಇರ್ತೈತೆ, ತಿಂಡಿಗಳು ಮಾಡಿಕೊಂಡು ಒಂದೊಂದು ಓರಿಗೂ ಒಂದೊಂದು ಹೊರೆ ಹುಲ್ಲು ನೀವು ಹಾಕೊಂಬಂದ್ಬಿಡಿ. ನೀರಿನ ವ್ಯವಸ್ಥೆ ಎಲ್ಲ ಇರ್ತದೆ ಇಲ್ಲಿ, ಹುಲ್ಲಿನ ವ್ಯವಸ್ಥೆ ಮಾಡೋಕ್ಕಾಗಲ್ಲ. ನಿಮಗೆ ಗೊತ್ತಿರ್ಬೋದು ಈ ಸಲ ಬೆಳೆಗಳು ಅಷ್ಟು ಕಡಿಮೆ ಎಲ್ಲರಿಗೂ. ಅದಕ್ಕೆ ನಿಮ್ಮ ಓರಿಗಳಿಗೆ ಮೇವುಗಳು ನೀವೇ ವ್ಯವಸ್ಥೆ ಮಾಡ್ಕೊಂಬರ್ರಿ. ಸಾಧಾರಣವಾಗಿ ಮೇವುಗಳೇನು ತಿನ್ನಲ್ಲ, ಹುಲ್ಲು ಏನೊಂದಕ್ಕೂ ಇರಲಿ ಅಂದ್ಬಿಟ್ಟು ಹುಲ್ಲು ಹಾಕೊಂಬರ್ರಿ. ಆ ಬಂದಿದ್ದಾದ್ಮೇಲೆ ಒಂದು 10:30 11 ಗಂಟೆ ಆಗುತ್ತಣ್ಣ. ಧರ್ಮರಾಯ ಸ್ವಾಮಿ ದೇವಸ್ಥಾನ ಹತ್ರ ಎಲ್ಲ ಊರಿನ ಹೆಣ್ಣು ಮಕ್ಕಳೆಲ್ಲ ಸೇರಿ ದೀಪಗಳನ್ನ ಅಲ್ಲಿ ತಂದಿರ್ತಾರೆ. ಅಲ್ಲಿಂದ ದುಗ್ಲಾಮನ್ ದೇವಸ್ಥಾನ ಹತ್ರ ಹೋಗಿ ಪೂಜೆ ಮಾಡಿಸ್ಕೊಂಡು ಇದೇ ರಾಮಗೊಂಡಹಳ್ಳಿ ಮಿಡ್ಲ್ ಸ್ಕೂಲ್ ಹತ್ರಕ್ಕೆ ಬಂದರೆ ಅಲ್ಲಿಂದ ಪ್ರೋಗ್ರಾಮ್ ಸ್ಟಾರ್ಟ್ ಆಗುತ್ತೆ. ಆ ಪ್ರೋಗ್ರಾಮ್ಗೆ ಯಾರ್ಯಾರು ಬರ್ತಾ ಇದ್ದಾರೆ ವಿಶೇಷ ಆಹ್ವಾನಿತರು ಅಂದರೆ ನಮ್ಮ ಅರವಿಂದ್ ಲಿಂಬಾವಳಿ ಸಾಹೇಬರು, BJP ex minister ಅವರು, ಮತ್ತು ಈಗ ಹಾಲಿ ಶಾಸಕರಾಗಿರ್ತಕ್ಕಂಥ ಮಂಜುಳಾ ಅರವಿಂದ್ ಲಿಂಬಾವಳಿ ಅವರು ಬರ್ತಾ ಇದ್ದಾರೆ, ಧ್ರುವ ಸರ್ಜಾ ಅವರು ಬರ್ತಾ ಇದ್ದಾರೆ, ಮತ್ತು ಇನ್ನು ಹಲವಾರು ಗಣ್ಯರು ಬರ್ತಾ ಇದ್ದಾರೆ. ಮತ್ತು ಇದರ ಪ್ರಮುಖ ಇದನ್ನೆಲ್ಲ ಮಾಡ್ತಾ ಇರೋದು ನಮ್ಮ ಸಂಜೀವಣ್ಣ ಮತ್ತು ನಾರಾಯಣ ಸಮಣ್ಣ ಮತ್ತು ಗ್ರಾಮಸ್ಥರು, ರಾಮಗೊಂಡಹಳ್ಳಿ ಗ್ರಾಮಸ್ಥರು, ಕೇಬಲ್ ಮಂಜಣ್ಣವರು ಮತ್ತು ಕುಮಾರ್ ಅವರು ಇದಕ್ಕೆ ಸಾಥ್ ಕೊಡ್ತಾ ಇದ್ದಾರೆ. ಇದರಲ್ಲಿ ನಾವು ವರ್ತೂರವರು ಬಂದು ಇದರಲ್ಲಿ ಪಾಲ್ಗೊಳ್ತಾ ಇದ್ರಿ. ದಯವಿಟ್ಟು ಈ ಥರ ಕಾರ್ಯಕ್ರಮಗಳು ಅತಿ ಹೆಚ್ಚಾಗಿ ನಡೀಲಿ. ಇನ್ನು ಉಳಿದಿದ್ದೆಲ್ಲನೂ ಅವಾಗ ಮಾತಾಡೋಣ. ಜೈ ಹಳ್ಳಿಕಾರ್.
ಜೈ ಹಳ್ಳಿಕಾರ್.
ಜಾಸ್ತಿ ಏನಾದರೂ ಬಂತು ಅಂತಂದ್ರೆ?
ಅಣ್ಣ, ಇದು ಏನಾಗೋಯ್ತು ಗೊತ್ತಾ, ಎಜುಕೇಶನ್ ಬೇಕನ್ನೋದು ಅದಕ್ಕೇನೆ. ಯಾಕಂತಂದ್ರೆ ವ್ಯವಸ್ಥಿತವಾಗಿ ನಾವು ಮಾಡ್ತಾ ಇರೋದು, ಅದಕ್ಕಿಂತ ಜಾಸ್ತಿ ಅದೇಂಗ್ ಬರಕ್ ಸಾಧ್ಯ?
ಅಲ್ಲ ಅಣ್ಣ, ಅಕಸ್ಮಾತ್ ಆಗಿ ಇವಾಗ ಎಲ್ಲ ಒಂದು
ಅಕಸ್ಮಾತ್ ಆಗಿ ಅದೇಂಗ್ ಬಂದ್ಬಿಡ್ತದೆ? ಅಕಸ್ಮಾತ್ ಆಗಿ ಬರಕ್ ಸಾಧ್ಯ ಇಲ್ಲ. ಯಾಕಂತಂದ್ರೆ ಟೋಕನ್ ಕೊಟ್ಟಿದ್ದೀರಲ್ಲ, ಟೋಕನ್ ಕೊಟ್ಟು ಊರ ಹೆಸರು ಬರ್ದು ಅದಕ್ಕೆ ಪ್ರಿಪೇರ್ ಆಗ್ಬೇಕಲ್ಲ ನಾವು. ಅಕಸ್ಮಾತ್ ಆಗಿ ಬರಕ್ ಹೆಂಗ್ ಸಾಧ್ಯ?
ಓಕೆ.
ಅಣ್ಣ, ಇವಾಗ ರಿಜಿಸ್ಟರ್ ಆಗಿರೋ 101 ಓರಿಲಿ ಎಲ್ಲೆಲ್ಲಿಂದ ಬರ್ತಾ ಇದೆ ಅಣ್ಣ ಹೆಚ್ಚುವರಿ?
ಹಣ ಎಲ್ಲೆಲ್ಲಿಂದ ಅಂತ ನಮ್ಗೆ ಅದು ತಲೆ ತಿಳಿದೋಗ್ಬಿಡುತ್ತೆ, ಊರ್ಗಳ ಹತ್ರ ಹೇಳಕ್ ಬರಲ್ಲ. ತುಮಕೂರಿಂದ ಬರ್ತೈತೆ, ಸಿರಾಯಿಂದ ಬರ್ತೈತೆ, ಹಾವೇರಿಯಿಂದ ಬರ್ತಾವೆ, ಈ ಕಡೆ ತಮಿಳ್ನಾಡಿಂದ ಬರ್ತವೆ, ಈ ಕಡೆ ಕೋಲಾರ, ಯಾವ್ದಂತ ಹೇಳೋಣ ನಾವು. ಆಲ್ ಓವರ್ ಕರ್ನಾಟಕ ಪ್ಲಸ್ ನಮ್ಮ ತಮಿಳ್ನಾಡು ಬಾರ್ಡ್ರಲ್ಲಿ ಬರ್ತಾ ಇದೆ ಇಲ್ಲಿ.
ಇನ್ನೊಂದು ದೀಪಗಳು ನಮ್ಮೂರಿಗೆ ಒಂದು 200 ನಂಬರು ದೀಪಗಳು ಮಾಡೋರಿಗೆಲ್ಲ 10 ಗ್ರಾಮು ಬೆಳ್ಳಿ ಕೊಡ್ತಾ ಇದ್ರು. ಬೆಳ್ಳಿ ಕೊಡ್ತಾ ಇದ್ರು.
ಆಮೇಲೆ ಅಣ್ಣವ್ರನ್ನ ಭಾಳ ನಾವು ಪ್ರಶಂಸೆ ಮಾಡಬೇಕು. ಏನಂತಂದ್ರೆ ನೋಡಿ, ಪ್ರೋತ್ಸಾಹ ಅನ್ನೋದು ಯಾವ ಮಟ್ಟಕ್ಕೆ ಐತೆ ಅಂತಂದ್ರೆ 200 ಜನ ಏನು ದೀಪಗಳು ಮಾಡ್ತಾ ಇದ್ದಾರೆ. ಇದು ಹಳ್ಳಿಕಾರ ಹಬ್ಬ ಅಂದ್ಬಿಟ್ಟು ಮೆನ್ಷನ್ ಮಾಡ್ರಿ ದಯವಿಟ್ಟು. ಹಳ್ಳಿಕಾರ ರಾಮಗೊಂಡಹಳ್ಳಿ ಊರ ಹಬ್ಬ ಅಂತ ಹಾಕ್ರಿ. ಯಾಕಂತಂದ್ರೆ ಎಲ್ಲೂ ನಡೆದಿಲ್ಲ ಈ ತರ, ಎಲ್ಲೂ ಮಾಡಿಲ್ಲ. ಇದು ಇತಿಹಾಸದಲ್ಲಿ, ಇತಿಹಾಸದ ಪುಟದಲ್ಲಿ ಇದೊಂದು ದಾಖಲಾತಿ ಆಗ್ತದೆ. ಇದ್ರಲ್ಲಿ ಏನಂತಂದ್ರೆ ತನು ಮನ ಎರಡೂ ಅರ್ಪಿಸಿ ಮಾಡ್ತಾ ಇರೋದು. ಏನಾದ್ರೂ ಕನ್ಸಲ್ಲಾದ್ರೂ ಕೇಡ್ ಮಾಡ್ಬೇಕಂತ ಕಾಣ ಬಯಸಿದ್ರೆ ಸಪ್ಳಮ್ಮನ್ನ ಕನ್ಸೋದು ಅಷ್ಟಿಷ್ಟಲ್ಲ. ನಾನು ಆಯಮ್ಮನ್ನ ಬಸಪ್ಪನ ನಂಬಿರೋದು.
ಅವ್ರು ಬಂದಿಲ್ಲಿ ಅಜ್ಜ ಇಕ್ಕವ್ರು ಅದನ್ನ ನಡೆಯೋದೇ ಒಳ್ಳೇದೇ. ಏನನ್ನ ಮುನ್ಸಲ್ಲೂ ಕೂಡ ಅನ್ಕೊಂಡ್ರೆ ದಯವಿಟ್ಟು ಅದನ್ನ ನೀವು ತಗೊಳಕ್ ಆಗಲ್ಲ, ಮಾಡಕ್ ಹೋಗ್ಬೇಡ್ರಿ ಅಂತ ನಾನು ಹೇಳ್ತೀನಿ. ಏನಣ್ಣ, ಯಾಕಂತಂದ್ರೆ ಮನುಷ್ಯನ್ನ ಎದುರ್ಸ್ಕೊಬೋದು, ಭಗವಂತನ ಎದುರ್ಸಕ್ ಆಗಲ್ಲ. ಆ ಕಾರಣಕ್ಕ ಇದು ಒಳ್ಳೆ ಕಾರ್ಯ, ಒಳ್ಳೆ ರೀತಿನಲ್ಲಿ ನಡೀತಾ ಇರೋದು, ಯಾವುದೇ ಎಕ್ಸ್ಪೆಕ್ಟೇಷನ್ ಇಲ್ದಿರ ಮಾಡ್ತಾ ಇರೋ ಕಾರ್ಯ ಇದು. ಝೀರೋ ಎಕ್ಸ್ಪೆಕ್ಟೇಷನ್, ಎಕ್ಸ್ಪೆಕ್ಟೇಷನ್ ಇರೋದು ಒಂದೇ, ಉಳಿಬೇಕು ತಳಿ ಅನ್ನೋದೊಂದೇ ಇಲ್ಲಿ ಇರೋದು. ಆ ಕಾರಣಕ್ಕ ಬಸವೇಶ್ವರನು ಈ ಗ್ರಾಮಸ್ಥರಕ, ಇಲ್ಲಿ ಈ ಮುಖಂಡರಕ ಆಯುಸ್ ಆರೋಗ್ಯ ಕೊಟ್ಟು ಕಾಪಾಡ್ಲಿ. ಯಾಕಂತಂದ್ರೆ ಬಸವೇಶ್ವರನ ಸೇವೆ ಮಾಡೋದು ಎಲ್ರಿಗೂ ಸಿಕ್ಕೋದಲ್ಲ, ಟೀಕೆ ಮಾಡೋದು ಟಿಪ್ಪಣಿ ಮಾಡೋದು ಎಲ್ರಿಗೂ ಸಿಗ್ತದೆ. ಯಾಕಂದ್ರೆ ನಾಲ್ಕು ಗೋಡೆ ಮಧ್ಯದಲ್ಲಿ ಕುತ್ಕೊಂಡು ಕಾಮೆಂಟ್ ಹೊಡೆದ್ಬಿಡ್ಬೋದು ಅಲ್ವಾ? ಆ ಹೊಡೆಯೋಕ್ಕಿಂತ ಮುಂಚೆ 10 ಅಲ್ಲ, 100 ಅಲ್ಲ, 1000 ಅಲ್ಲ, ಕೋಟಿ ಸಲ ಯೋಚನೆ ಮಾಡ್ಬೇಕು. ಈ ಮಾತು ಮಾತಾಡ್ರೆ ನಾವ್ ಏನು ಅಂತ ಅಂದ್ಬಿಟ್ಟು. ಯಾಕಂತಂದ್ರೆ ಈ ಕಾರ್ಯಗಳೆಲ್ಲನೂ ಅಷ್ಟು ಸುಲಭವಾಗಿ ಮಾಡ್ಸೋದಲ್ಲ. ಆ ತಾಯಿ ಜ್ಞಾನ ಕೊಡ್ಬೇಕಂದ್ರೂ ಅದಕ್ಕೊಂದು ಕಾರಣ ಇರ್ತೈತೆ, ಆ ಕಾರ್ಯ ನಡಿಬೇಕಂದ್ರೂ ಒಂದು ಕಾರಣ ಇರ್ತೈತೆ. ಆ ಕಾರಣಕ್ಕ ಇವತ್ತು ರಾಮಗೊಂಡನಹಳ್ಳಿನಲ್ಲಿ ನಡೀತಾ ಇರ್ತಕ್ಕಂಥ ಇದೊಂದು ಇತಿಹಾಸ. ವರ್ತೂರು ಹೋಬಳಿ, ರಾಮಗೊಂಡಹಳ್ಳಿ ಗ್ರಾಮ, ಮಾದೇಪುರ ಕ್ಷೇತ್ರ, ಇಲ್ಲಿ ನಡೀತಕ್ಕಂಥ ಕಾರ್ಯ ಅವತ್ತು ಇತಿಹಾಸ ಪುಟದಲ್ಲಿ ಒಂದು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಆಮೇಲೆ ಅವಾಗ ಅಣ್ಣವ್ರು ಒಂದು ಕ್ವಶನ್ ಕೇಳಿದ್ರು, ಅವ್ರು ತಪ್ಪಾಗಿ ಕೇಳ್ಬಿಟ್ರು. ಅವ್ರ ಕ್ವಶನ್ ನಾನೇ ಕ್ವಶನ್ ಕೇಳಿ ಆನ್ಸರ್ ಕೊಡ್ತೀನಿ. ಅವ್ರು ಹೇಳಿದ್ರು ಅಕಸ್ಮಾತ್ ಆಗಿ ಅಂತ. ಅಕಸ್ಮಾತ್ ಆಗಿ ಬರೋ ಅಷ್ಟು ದಡ್ರು ಯಾರು ಇಲ್ಲ ಇಲ್ಲಿ ಕರ್ನಾಟಕದಲ್ಲಿ ಅಲ್ವಾ? ಆಹ್ವಾನ ಅನ್ನೋದು ಕೊಡ್ಬೋದು ನಾವು, ಮನೆ ಮನೆ ಹತ್ರಕ್ಕೆ ಹೋಗಿ ಕರೆಯೋಕ್ಕಾಗಲ್ಲ. ತಟ್ಟೆಗೆ ಅನ್ನ ಹಾಕ್ಬೋದು, ಅದನ್ನ ಎತ್ತಿ ತಿನ್ಸಕ್ ಆಗಲ್ಲ, ಹೊಟ್ಟೆ ಒಳಗೆ ಹೋಗಿ ಜೀರ್ಣ ಮಾಡೋಕ್ಕಾಗಲ್ಲ ಅಲ್ವಾ? ಕರೆಯೋದು ನಮ್ಮ ಧರ್ಮ, ಬರೋದು ನಿಮ್ಮ ಧರ್ಮ, ಅರ್ಥ ಆಯ್ತಾ? ಕರ್ಮ ಅನ್ಕೊಂಡು ಅವ್ರ ಮನೆಗಿರ್ತಾರೆ, ಧರ್ಮ ಕರ್ಮ ನೋಡ್ದವ್ನು ಬರ್ತಾನೆ. ಯಾಕಂತಂದ್ರೆ ಕಷ್ಟದಲ್ಲಿ ಹೇಗಿರೋನ್ ಗೊತ್ತಿರ್ತದೆ. ಹಸದವನಿಗೆ ಗೊತ್ತು ಅನ್ನದ ಬೆಲೆ, ನೊಂದವನಿಗೆ ಗೊತ್ತು ಗೌರವದ ಬೆಲೆ, ಅರ್ಥ ಆಯ್ತಣ್ಣ? ಅದ್ರಕ್ಕೆ ಅದ್ ಎರಡೂ ಇಲ್ದಿರ ಇರೋರು ಸಾಧನೆ ಅನ್ನೋ ಪದದಿಂದ ದೂರ ಇರ್ತಾರೆ. ಯಾವ ಪದದಿಂದ?
ಸಾಧನೆ.
ಸಾಧನೆ ಅನ್ನೋದು. ಯಾಕಂದ್ರೆ ಟೈಮ್ ಸರಿಯಾಗಿ ಊಟ ನೀರು ಎರಡು ಬಿಟ್ಟಿರೋನೆ ಸಾಧನೆಗೆ ಹತ್ರವಾಗಿರೋದು. ಇವೆರಡು ಟೈಮ್ ಸರಿಯಾಗಿ ಮಾಡ್ಕೊಂಡು ಈಗ ಬೇಕಾದ್ ತಿನ್ಕೊಂಡಿರೋನು ಬೆಡ್ ಮೇಲೆ ಮಲ್ಗೇ ಇರ್ಬೇಕು ಅವನು ಅಲ್ವಾ?
ಹೌದು.
ಯಾಕೆ ಮಾತು ಹೇಳ್ತೀನಿ ಅಂತಂದ್ರೆ ಸಾಧಕರದ್ದು ಹಿನ್ನೆಲೆಗಳು ಎತ್ಕೊಂಡು ಹೋಗಿ ನೋಡ್ರಿ ನೀವು. ಹೊಟ್ಟೆಗೆ ಊಟ ಇಲ್ದಿರ ಇರೋ ದಿನಗಳು ಎಷ್ಟು ದಿನನೋ, ನಿದ್ದೆಗಳು ಇಲ್ದಿರ ಇರೋ ದಿನ ಎಷ್ಟು ದಿನನೋ ಏನಣ್ಣ. ಆ ಕಾರಣಕ್ಕ ಯಾರಾದ್ರೂ ಏನಾದ್ರೂ ಮಾಡ್ತಾ ಇದ್ರೆ ನಮ್ಮ ಕೈಯಲ್ಲಾದ್ರೂ ಸಹಾಯ ಮಾಡೋಣ, ಇಲ್ಲ ದೂರದಿಂದ ನಿಂತ್ಕೊಂಡು ಇಗ್ನೋರ್ ಮಾಡ್ಬಿಡೋಣ. ಅದು ಬಿಟ್ಬಿಟ್ಟು ಅದ್ರ ಕಲ್ಲು ಹಾಕೋದು, ಈ ತರ ಚೀಪಾಗಿ ಮಾತಾಡೋದು ಅದೆಲ್ಲ ಬೇಕಾಗಿಲ್ಲ. ನಾನು ಡೈರೆಕ್ಟ್ ಆಗಿ ಹೇಳ್ತಾ ಇದ್ದೀನಿ ಇದನ್ನ. ಯಾಕಂತಂದ್ರೆ ನಿಂದಿಸೋರು ಇರ್ಬೇಕಯ್ಯ ಅಂದಿ ಅಂತೆ ಅಂತ ಅಂದ್ಬಿಟ್ಟು ಕೆಲವ್ರು ಮಾಡ್ತಾವ್ರೆ. ಬಟ್ ಇಂಥ ಕಾರ್ಯಗಳೆಲ್ಲ ಮಾಡಕ್ ಹೋದ್ರೆ ಅದಕ್ಕಿನ್ನ ಚೀಪ್ ಆಗಿ ಹೋಗ್ತೀರಾ, ಅದಕ್ಕಿನ್ನ ಚೀಪು. ಆ ಕಾರಣಕ್ಕ ಇವಾಗ ನಾವು ವ್ಯವಸ್ಥಿತವಾಗಿ ಟೈಮ್ ಕೊಟ್ಟಿದ್ರಣ್ಣ. ಯಾಕಂತಂದ್ರೆ 1 ಗ್ರಾಮ್ ಚಿನ್ನ ಕೊಟ್ಟು ಅವ್ರಿಗೆ ಹೂವಾರಗಳು ಇವೆಲ್ಲ ಮಾಡ್ಬೇಕಂದ್ರೆ ಒಂದೂವರೆಗೆ 10,000ದಿಂದ 11-12 ಸಾವಿರ ಬರ್ತೈತೆ ಖರ್ಚು. ಏನಣ್ಣ, ಚಿನ್ನದಿಂದ ಹಿಡ್ದು ಹೂಗಳಿಂದ ಹಿಡ್ದು ನಾವ್ ಎಕ್ಸಸ್ ಮಾಡಕ್ಕೂ ಆಗಲ್ಲ, ಕಮ್ಮಿನೂ ಮಾಡೋಕ್ಕಾಗಲ್ಲ. ನಾವು ಅದಕ್ಕೆ ವ್ಯವಸ್ಥಿತವಾಗಿ ಬರ್ಕೊಂಡಿದ್ದೀರಿ, ಅದ್ ಹೆಂಗ್ ಬರಕ್ ಸಾಧ್ಯ ಅಲ್ವಾ? ಇವಾಗ ಕೆಲವೊಬ್ರೆಲ್ಲಾನು ನಮ್ಮನ್ನ ಕರ್ದಿಲ್ಲ, ನಮ್ಮ ಮನೆ ಹತ್ರಕ್ಕೆ ಬಂದು ಕರ್ದಿಲ್ಲ ಅನ್ನಕ ಇದು ನಮ್ಮ ಮನೆ ಫಂಕ್ಷನ್ ಅಲ್ಲ, ನಾನು ಮನೆ ಮನೆ ಹತ್ರಕ್ಕೆ ಹೋಗಿ ನನ್ನ ಮದುವೆ ಐತೆ ಬನ್ರಿ, ಇಲ್ಲ ನಮ್ಮ ಮನೆಯಲ್ಲಿ ಕಾರ್ಯ ಐತೆ ಬನ್ರಿ ಅಂತ ಕರೆಯಕ್ಕೆ. ಇದು ಮಾಡ್ತಾ ಇರೋದು ಸರ್ವೇ ಜನ ಸುಖಿನೋ ಭವಂತು ಅಂತ ಮಾಡ್ತಾ ಇರೋ ಕಾರ್ಯ ಇದು. ಇದ್ರಲ್ಲಿ ಇಂಟ್ರೆಸ್ಟ್ ಇರೋರು ಬರ್ಬೋದು. ಜನಗಳಿಗೆ ನಾನು ಹೇಳೋದು, ಎಲ್ಲಿಂದ ಬೇಕಾದ್ರೂ ಬನ್ರಿ, ಈ ಕಾರ್ಯನ ಕಣ್ಣಾಗ ನೋಡ್ರಿ. ಯಾಕೆ ಈ ಮಾತು ಹೇಳ್ತೀನಿ ಅಂದ್ರೆ, ಕೆಲವರು ಬೆಂಗಳೂರು ಸುತ್ತಮುತ್ತ ಇರೋರ್ಗೆ ಎಸ್ಪೆಷಲಿ ನಾನು ಹೇಳ್ತಾ ಇರೋದು, ನೀವು ನೋಡಕ್ ಸಿಕ್ಕಲ್ಲ, ಹಳ್ಳಿಗಳಿಗೆ ಹೋಗಿ ನೀವು ನೋಡಕ್ಕಾಗಲ್ಲ. ಎಂತೆಂತ ಬೆಟ್ಟದ ಸಾಲಿಂದ ಬರ್ತವೆ ಹೋರಿಗಳು. ಬೆಟ್ಟದ ಸಾಲ್ ಹೋರಿ ನೋಡ್ಬೇಕಂದ್ರೆ ಬಸವೇಶ್ಪುರ್ ನೋಡ್ದಂಗೆನೆ. ಈ ಮಾತು ಬರ್ದಿಕೊಳ್ಳ್ರಿ. ಅವು ಜನನ ಮತ್ತೆ ಈ ವಾತಾವರಣ ನೋಡ್ದಿರ ಇರೋ ದನ ಅವು, ಕಾಡಲ್ಲಿ ಹುಟ್ಟು ಕಾಡಲ್ಲಿ ಬೆಳ್ದಿರೋ ದನ. ನಮ್ಮ ಮಾತು ಗೌರವ ಕೊಟ್ಟು ಕಾಡದ ಹೋರಿಗಳು ಒಂದು 10 ಬರ್ತವೆ, ಅವುಗಳು ನೀವು ನೋಡ್ಬೇಕು. ಬಸವೇಶ್ವರನ ರೂಪನೇ ಅವು. ಆ ಕಾರಣಕ್ಕೆ ದಯವಿಟ್ಟು ಬಂದು ಇವ್ರು ಪ್ರೋತ್ಸಾಹ ಮಾಡ್ರಿ. ಹಳ್ಳಿಕಾರ್ ಉಳ್ಸೋ ನಿಟ್ಟಿನಲ್ಲಿ ಬಾಯಿ ಮಾತಲ್ಲಿ ನಾನು ಹಳ್ಳಿಕಾರ್ ಒಡಿಯ, ನಾನು ಹಳ್ಳಿಕಾರ್ ಒಡಿಯ, ಇದು ನನ್ಗೆ ಯಾರು ಹಳ್ಳಿಕಾರ್ ಒಡಿಯ ಜನ ಕೊಟ್ಟಿರೋ ಬಿರ್ದದು, ನಾನು ಎಲ್ಲೂ ಹಾಕೊಂಡಿಲ್ಲ, ನಾನೇ ಹಳ್ಳಿಕಾರ್ ಒಡಿಯ ಅಂತ. ಇವಾಗ ಇಂಥ ಕಾರ್ಯಗಳು ಮಾಡ್ಲಿ. ಸಮುದ್ರ ಇದು, ತಾಕತ್ತಿದ್ದವ್ನು ಈಜ್ಬೋದು, ಇನ್ನ ತಾಕತ್ತಿದ್ರೆ ಪಾತಾಳಕ್ಕೆ ಹೋಗಿ ಮುದ್ದೆತ್ಕೊಂಡ್ ಬರ್ಬೋದು, ಅದು ಅವ್ನ ತಾಕತ್ತು. ಎರಡು ಮಾಡಕ್ ಆಗ್ದಿರ ಇರೋನು ಗಡ್ಡೆ ಮೇಲೆ ಕುತ್ಕೊಂಡು ಟಮೆಂಟ್ ಹೊಡಿಬೇಕಷ್ಟೇ, ಅವ್ನ ಹಂಗೆ ಇವ್ನ ಹಿಂಗೆ ಅಂತ. ಇನ್ನ ನಾಲಾಯಕಗಳು ಮುಳುಗಿ ಸಾಯ್ತಾರೆ. ಅರ್ಥ ಆಯ್ತಾ? ಒಳ್ಳೇದು ಒಳ್ಳೇದಾಗ್ಬೇಕು. ಹಳ್ಳಿಕಾರ್ ಉಳ್ಸ್ರಿ, ಹಳ್ಳಿಕಾರ್ ಬೆಳೆಸ್ರಿ. ಜೈ ಹಳ್ಳಿಕಾರ್, ಹಳ್ಳಿಕಾರ್ಗೆ ಜೈ ಹೇಳ್ರಿ.
ಜೈ ಹಳ್ಳಿಕಾರ್.
ಮುಗೀತಾ?